ರಾಜ್ಯಾದ್ಯಂತ ಗ್ರಾಮ ಆಡಳಿತಾಧಿಕಾರಿಗಳು ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಪ್ರಾರಂಭ ಮಾಡಿ 8 ದಿನಗಳಾಗಿದೆ. ಇಷ್ಟಾದರೂ ಕೂಡ ಅವರನ್ನ ಕರೆದು ಮಾತುಕತೆ ಮಾಡುವಂತಹ, ಅವರ ಸಮಸ್ಯೆಗಳನ್ನು ಆಲಿಸುವಂತಹ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡ್ತಾರೆ. ಇದರ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಮೈಸೂರಿನ ತಾಲೂಕು ಆಫೀಸ್ನ ಎದುರುಗಡೆ ಜಿಲ್ಲಾ ಘಟಕದ ವತಿಯಿಂದ ನಾನೀಗ ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈ ಪ್ರತಿಭಟನೆ 8ನೇ ದಿನಕ್ಕೆ ಕಾಲಿಟ್ಟಿದೆ. ಇದುವರೆಗೂ ಸರ್ಕಾರದ ಮಟ್ಟದಲ್ಲಿ ತಮ್ಮನ್ನ ಕರೆದು ಮಾತನಾಡುವಂತಹ, ತಮ್ಮ ಸಮಸ್ಯೆಗಳನ್ನ ಕೇಳುವಂತಹ ಕೆಲಸ ಆಗ್ತಾ ಇಲ್ವಾ ಅಂತ?
ಸರ್, ಈ ಹಿಂದೆ 4 ತಿಂಗಳ ಹಿಂದೆನೆ ನಾವು 7 ದಿನಗಳ ಕಾಲ ನಮ್ಮ ನ್ಯಾಯಯುತ ಬೇಡಿಕೆಗಳನ್ನು ಮುಂದಿಟ್ಕೊಂಡು ಹೀಗೆ ಅನಿರ್ದಿಷ್ಟಾವಧಿ ಶಾಂತಿಯುತ ಮುಷ್ಕರವನ್ನು ಮಾಡಿದ್ವಿ ಕೇಂದ್ರ ಸಂಘದ ನಿರ್ದೇಶನದಂತೆ. ಆಗ 7ನೇ ದಿನಕ್ಕೆ ಕರೆದು ಸನ್ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳು, ಗೌರವಾನ್ವಿತ ಪ್ರಧಾನ ಕಾರ್ಯದರ್ಶಿಗಳು ನಿಮ್ಮ ಬೇಡಿಕೆಗಳನ್ನು ಒಂದು ತಿಂಗಳ ಅವಧಿ ಒಳಗಡೆ ನಾವು ಹಂತ ಹಂತವಾಗಿ ಈಡೇರಿಸ್ಕೊಡ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟು ನಮ್ಮ ಮುಷ್ಕರವನ್ನು ಹಿಂಪಡೆದಿದ್ವಿ ಸರ್. ಆದರೆ 4 ತಿಂಗಳ ಮುಗೀತು, ಯಾವುದೇ ಒಂದು ಬೇಡಿಕೆನೂ ಎಲ್ಲ ಭರವಸೆಯಾಗಿ ಉಳಿದು ಇವತ್ತುವರೆಗೂ ನಮಗೆ ಯಾವುದೇ ಬೇಡಿಕೆ ಈಡೇರುವಂಥ ಒಂದು ಲಿಖಿತವಾದ ಆದೇಶವನ್ನು ಹೊರಡಿಸಿಲ್ಲ ಸರ್.
ಏನೇನು ಪ್ರಮುಖ ಬೇಡಿಕೆಗಳೇನೇನು ಸರ್?
ಸರ್, ಪ್ರಮುಖ ಬೇಡಿಕೆಗಳು ಅಂದರೆ ನಮಗೆ ಮೂಲಭೂತ ಸೌಲಭ್ಯಗಳು. ಈಗ ನಾವು ಎಲ್ಲ ಗ್ರಾಮ ಹಂತದಲ್ಲಿ ಕೆಲಸ ಮಾಡ್ತೀವಿ ಸರ್. ನಮಗೆ ಇವತ್ತಿನವರೆಗೂ ಒಂದು ಕಚೇರಿ ಇಲ್ಲ ಸರ್, ಸ್ವಂತ ಕಟ್ಟಡದಲ್ಲಿ ಒಂದು ಕಚೇರಿ ಇಲ್ಲ. ಮತ್ತು ಕೆಲಸದ ಒತ್ತಡ, ಈ ಇಂಪ್ಲಿಮೆಂಟು ಎಲ್ಲ ಮೊಬೈಲ್ ಆ್ಯಪ್ಗಳಲ್ಲಿ ಮಾಡಬೇಕು ಅಂತ ಕೆಲಸಗಳನ್ನ ಇಂಪ್ಲಿಮೆಂಟ್ ಮಾಡ್ತಾರೆ. ಈ ಗ್ರಾಮಾಂತರ ಪ್ರದೇಶದಲ್ಲಿ ಮಾಡುವಾಗ ನೆಟ್ವರ್ಕ್ ಸಮಸ್ಯೆ ಇದೆ. ಇದರ ಸಾಧಕ ಬಾಧಕಗಳನ್ನು ನೋಡಿ ಯಾವುದೇ ಕೆಲಸವನ್ನು ಇಂಪ್ಲಿಮೆಂಟ್ ಮಾಡಬೇಕು ಅನ್ನುವಂಥ ನಮ್ಮದು ಎಲ್ಲ ಒಕ್ಕೊರಲ ಒಂದು ಮನವಿ ಇದೆ. ಮತ್ತು ನಮ್ಮ ನೌಕರಗಳಿಗೆ ರೂಲ್ 6 ಒಂದು ವರ್ಗಾವಣೆಯನ್ನು ರದ್ದು ಮಾಡಿದ್ದಾರೆ, ಅದನ್ನು ಮರುಸ್ಥಾಪಿಸಬೇಕು ಅನ್ನುವಂಥ ಮನವಿಯನ್ನು ನಾವು ಸರ್ಕಾರದ ಮುಂದೆ ಇಟ್ಟಿದ್ದೀವಿ. ಯಾಕೆ ಅಂದರೆ ಈಗ ಕೆಲಸಕ್ಕೆ ಸೇರುವಾಗ ಯಾರೋ ಬ್ಯಾಚುಲರ್ ಹುಡುಗ ಇರ್ತಾನೆ ಸರ್, ನಾನು ಬ್ಯಾಚುಲರ್ ಇರ್ತೀನಿ, ಸೇರ್ತೀನಿ, ಒಂದು 10 ವರ್ಷ ಇಲ್ಲಿ ಬಂದು ಸೇವೆ ಸಲ್ಲಿಸ್ತಾ ಇರ್ತೀನಿ. ನಮ್ಮ ತಂದೆ, ನಾವು ಮದುವೆ ಆಗ್ಬೋದು, ನಮ್ಮ ತಂದೆ ತಾಯಿಗಳು ವಯಸ್ಸಾಗುತ್ತೆ, ನಾನು ಮೂಲ ಗ್ರಾಮಕ್ಕೆ ಹೋಗ್ಬೇಕು, ನನ್ನ ಸರ್ವೀಸನ್ನ ನಾನು ಬಿಟ್ಟು ಹೋಗ್ತೀನಿ ಅಂದರೆ ಇದರಿಂದ ಏನು ಸಮಸ್ಯೆ ಇಲ್ವಲ್ಲ. ನನಗೂ ಕುಟುಂಬ ಇರುತ್ತೆ, ನನ್ನ ಕುಟುಂಬನೂ ನೋಡ್ಕೊಬೇಕು, ನನ್ನ ತಂದೆ ತಾಯಿ ನೋಡ್ಕೋಬೇಕು, ನನ್ನ ಸಂಸಾರದ ಜೊತೆ ಇರಬೇಕು ಅನ್ನುವಂಥ ಒಂದು ನಿಟ್ಟಿನಲ್ಲಿ ಅದೊಂದು ಬೇಡಿಕೆ ಇಟ್ಟಿದ್ದೀವಿ ಸರ್. ಮತ್ತು ಇನ್ನು ಉಳಿದಂತೆ ಈಗ ಪೌತಿ ಖಾತೆಗಳನ್ನ ಮಾಡಿ ಅಂತ ಮೊಬೈಲ್ ಆ್ಯಪ್ನಲ್ಲೇ ಮಾಡಿ ಅಂತ ಹೇಳ್ತಾರೆ. ಈಗ ತಮ್ಮ ಒಂದು ಅನುಭವದಲ್ಲೇ ನೀವು ನೋಡಿದ್ದೀರ 10 ಹಲವು ಪ್ರಕರಣಗಳನ್ನು. ಅರ್ಜಿದಾರ ಬಂದು ಪೌತಿ ಖಾತೆಗೆ ಅರ್ಜಿ ಕೊಟ್ಟು ಅವ್ರ ಎಲ್ಲ ದಾಖಲಾತಿಗಳನ್ನು ಹಾಜರುಪಡಿಸಿದ್ರು ಕೂಡ ಕೆಲವೊಂದೊಂದು ತಪ್ಪುಗಳು ನಡೀತಾ ಇದೆ. ಯಾಕೆಂದರೆ ಭೂಮಾಫಿಯಾ ಇವತ್ತೆಲ್ಲ ಭೂಮಿ ರೇಟು ಗಗನಕ್ಕೆ ಹೋಗಿದೆ ಸರ್. ಈ ಗ್ರಾಮದ ಭೂಮಿ ಇನ್ಯಾವುದೋ ಗ್ರಾಮದ ರೈತನ ಹೆಸರಲ್ಲಿ ಇರುತ್ತೆ. ಮೊಬೈಲ್ ಆ್ಯಪ್ನಲ್ಲಿ ಅಲ್ಲೇ ವಂಶವೃಕ್ಷನ ಸೃಷ್ಟಿ ಮಾಡ್ಕೊಂಡು ಅಲ್ಲೇ ಅವನ ದಾಖಲಾತಿಗಳೆಲ್ಲ ತಗೊಂಡು ಅಲ್ಲೇ ಒಂದು ಮಾಜರ್ ಮಾಡಿ ನೀವು ಖಾತೆಗಳನ್ನ ಅಪ್ಲೋಡ್ ಮಾಡಬೇಕು ಅನ್ನುವಂಥ ಆದೇಶವನ್ನು ಹೊರಡಿಸಕ್ಕೆ ಮುಂದಾಗಿದ್ದಾರೆ. ಹಾಗಾಗಿ ಇವೆಲ್ಲ ಮುಂದೆ ಕಾನೂನಾತ್ಮಕವಾಗಿ ನಮ್ಮ ಹುದ್ದೆಗಳಿಗೆ ಅನಾನುಕೂಲ ಆಗ್ಬೋದು. ಹಾಗೆ ಈಗ ಪ್ರಕರಣಗಳು ದಾಖಲಾಗ್ತಿದೆ ನೌಕರಗಳ ಮೇಲೆ. ಅದರಿಂದ ಇವೆಲ್ಲವನ್ನು ಮನಗಂಡು ದಯಮಾಡಿ ಇಂಥ ಒಂದು ಸರ್ಕಾರದ ಒಂದು ಯೋಜನೆಗಳನ್ನ ಸ್ಥಾಪಿಸುವಾಗ ಹಿರಿಯ ಕಂದಾಯ ನೌಕರರನ್ನ ಒಂದು ಸಲಹೆ ಸೂಚನೆಗಳನ್ನು ಪಡೆದು ಸ್ಥಾಪಿಸಬೇಕು ಅನ್ನುವಂಥ ಒಂದು ಮನವಿಯನ್ನು ಮಾಡಿದ್ದೇವೆ ಸರ್.
ಅಂದ್ರೆ ಹೊಸ ಆದೇಶಗಳನ್ನ ಮಾಡುವಾಗ ಯಾವುದೇ ರೀತಿ ಸಲಹೆ ಸೂಚನೆಗಳನ್ನ ತೆಗೆದುಕೊಳ್ಳದೆ ಏಕಾಏಕಿ ಮಾಡ್ತಾ ಇದ್ದಾರೆ ಅಂತನಾ?
ಸರ್, ಏಕಾಏಕಿ ಈಗೇನು ಅಂದರೆ ಸರ್ಕಾರಕ್ಕೆ ಒಂದು ನೌಕರರಿಗೆ ಏನೋ ಒಂದು ತೊಂದರೆ ಆಗ್ತಾ ಇದೆ ಅಂತ ಯಾರು ಯಾವ ಇಲಾಖೆಯಲ್ಲೂ ನೋಡ್ತಾ ಇಲ್ಲ. ಏನೋ ಅವರೊಂದು ಸಾಧನೆ ಮಾಡಬೇಕು, ಅದಕ್ಕೆ ಇಂಪ್ಲಿಮೆಂಟ್ ಮಾಡಿಬಿಡ್ತಾ ಇದ್ದಾರೆ ಸ್ಕೀಮ್ಗಳನ್ನ. ಆ ಸ್ಕೀಮ್ಗಳನ್ನ ಇಂಪ್ಲಿಮೆಂಟ್ ಮಾಡಿದ್ಮೇಲೆ ಅಲ್ಲಿ ಸ್ಥಳೀಯವಾಗಿ ಏನು ಸಾಧಕ ಬಾಧಕಗಳಿದೆ ಅದನ್ನು ನೋಡಿ ಅವ್ರು ಇಂಪ್ಲಿಮೆಂಟ್ ಮಾಡಿದ್ರೆ ಅದ್ರಲ್ಲಿ ಸಕ್ಸಸ್ ಆಗ್ಬೋದು ಸರ್. ಇಲ್ಲ ಅಂದ್ರೆ ಏನಾಗುತ್ತೆ, ನಾವು ಒತ್ತಡಕ್ಕೆ ಮಾಡೋದು ಏನೋ ಮಾಡೋಕೆ ಹೋದಾಗ ಅನಾನುಕೂಲಗಳಾಗ್ಬೋದು ಮತ್ತು ಕಾನೂನು ಕ್ರಮಕ್ಕೆ ಒಳಗಾಗುವಂಥ ಒಂದು ನಮ್ಮ ನೌಕರರು ತೊಂದರೆಗೆ ಸಿಗಾಕೊಳ್ಳುವಂಥ ಹೆಚ್ಚು ಪ್ರಕರಣಗಳು ಕಂಡು ಬರ್ತಾ ಇದೆ ಸರ್.
ಸರ್, ಈಗಾಗಲೇ ಮೊದಲನೇ ಹಂತದಲ್ಲಿ ಒಂದು ಮಟ್ಟದಲ್ಲಿ ಪ್ರತಿಭಟನೆ ಮಾಡಿದ್ರಿ, ಒಂದಷ್ಟು ಮನವಿಗಳನ್ನು ಕೂಡ ಸಲ್ಲಿಸಿದ್ರಿ. ಅವುಗಳ ಪರಿಶೀಲನೆ ಆಗುವಂಥದ್ದು, ಅವುಗಳಿಗೆ ಪರಿಹಾರ ಹುಡುಕುವಂತ ಕೆಲಸ ಆಗ್ತಾನೆ ಇಲ್ವಾ?
ಸರ್, ನಮಗೆ ತಿಳಿದ ಮಟ್ಟಿಗೆ ನಮ್ಮ ರಾಜ್ಯ ಮಟ್ಟದ ನಮ್ಮ ನೌಕರರ ಸಂಘದ ಅಧ್ಯಕ್ಷರುಗಳು ಎಲ್ಲ ಹೋರಾಟವನ್ನು ಮಾಡಿ ಪ್ರತಿದಿನ ಕಚೇರಿಗಳಿಗೆ ಅಲ್ದಿದ್ದಾರೆ. ಯಾವುದೇ ಒಂದು ನಮ್ಮ ಬೇಡಿಕೆಗಳನ್ನ ಈಡೇರಿಸುವ ನಿಟ್ಟಿನಲ್ಲಿ ಯಾವುದೋ ಒಂದು ತೀರ್ಮಾನ ತಗೊಂಡಿಲ್ಲ ಸರ್.
ಅಂದ್ರೆ ನೇರವಾಗಿ ಕಂದಾಯ ಸಚಿವರನ್ನ ಭೇಟಿಯಾಗಿ ಮಾತಾಡಿದ್ರು ಕೂಡ ಏನೂ ಆಗ್ತಾ ಇಲ್ವಾ ಅಂತ?
ಸರ್, ಈಗ ಮೊದಲನೇ ಹಂತದಲ್ಲಿ ಭೇಟಿಯಾಗಿ ಮಾತಾಡಿ ಅವರು ನಿರ್ದೇಶನ ನೀಡಿರ್ತಾರೆ. ಆದರೆ ನಮಗೆ ಅಧಿಕಾರಿಗಳ ಹಂತದಲ್ಲಿ ಯಾವುದೋ ಒಂದು ಇದು ಬೇಡಿಕೆಗಳನ್ನ ಈಡೇರಿಸ್ಕೊಟ್ಟಿಲ್ಲ. ಮತ್ತು ಈಗ ನಿರಂತರವಾಗಿ 8ನೇ ದಿನಕ್ಕೆ ಕಾಲಿಟ್ಟಿದ್ದೀವಿ. ನಮ್ಮನ್ನು ಯಾರು ಕೂಡ ನಮ್ಮನ್ನು ಕರೆದು ಮಾತಾಡುವಂಥ ಒಂದು ಸೌಹಾರ್ದಯುತವಾದಂಥ ತೀರ್ಮಾನಗಳನ್ನ ಮಾಡಿಲ್ಲ ಸರ್.
ಅಂದ್ರೆ ಈ ಸಮಸ್ಯೆಗಳನ್ನ ಬಗೆಹರಿಸೋ ತನಕ ನಿಮ್ಮ ಹೋರಾಟ ಮುಂದುವರಿಯುತ್ತಾಗಾದ್ರೆ?
ಅಂತಿಮವಾಗಿ ನಮ್ಮ ಸಮಸ್ಯೆಗಳು ಬಗೆಹರಿಸುವವರೆಗೂ ನಮ್ಮ ಹೋರಾಟ ನಿರಂತರವಾಗಿರುತ್ತೆ. ನಮ್ಮ ಕೇಂದ್ರ ಸಂಘದ ನಿರ್ದೇಶನ ಏನು ಬರುತ್ತೆ ಅಲ್ಲಿವರೆಗೂ ನಮ್ಮ ಹೋರಾಟ ಅನಿರ್ದಿಷ್ಟಾವಧಿವರೆಗೆ ಶಾಂತಿಯುತವಾದ ಮುಷ್ಕರವನ್ನು ಮಾಡ್ತಾ ಇದ್ದೇವೆ ಸರ್.
ಸರ್, ಕೆಳ ಹಂತದಲ್ಲಿ ಸಾಕಷ್ಟು ಸೇವೆಗಳನ್ನು ಒದಗಿಸುವಂತಹ, ಜನರ ಕಷ್ಟಗಳಿಗೆ ತಕ್ಷಣ ಸಿಗುವಂತಹ ನಿಮ್ಮ ಕಷ್ಟಗಳನ್ನ ಯಾರು ಕೇಳದೇ ಇದ್ರೆ ಹೆಂಗೆ ಅಂತ?
ಖಂಡಿತವಾಗ್ಲೂ ನೀವು ಹೇಳೋ ಅಂಥದ್ದು ಸರಿ ಇದೆ. ಯಾಕಂದ್ರೆ ಈವರೆಗೆ ನಾವು ಮೊದಲನೇ ಹಂತದ ಮುಷ್ಕರಕ್ಕೆ ಮಾಡಿ ಎರಡನೇ ಹಂತದ ಮುಷ್ಕರಕ್ಕೆ ಕಾಲಿಟ್ಟರು ಸಹ ಸರ್ಕಾರದ ಹಂತದಲ್ಲಿ ಕರೆದು ನಿಮ್ದು ಏನು ಸಮಸ್ಯೆ ಅಂತ ಅಧಿಕಾರಿಗಳಾಗ್ಲಿ ಅಥವಾ ಸಚಿವರಾಗ್ಲಿ ಕೇಳದೇ ಇರೋಂಥದ್ದು ದುರ್ದೈವ ಅಂತ ನಾವು ಹೇಳ್ಬೋದು. ಯಾಕೆ ಅಂತಂದ್ರೆ ನಾವು ಗ್ರಾಮ ಮಟ್ಟದಲ್ಲಿ ಸರ್ಕಾರ ಯಾವುದೇ ಒಂದು ಸ್ಕೀಮ್ಗಳನ್ನ ಜಾರಿ ಮಾಡಿದಂಥ ಸಂದರ್ಭದಲ್ಲಿ ನಾವು ಗ್ರಾಮ ಮಟ್ಟದಲ್ಲಿ ಅದನ್ನ ರೈತರಿಗೆ ತಲುಪಿಸೋ ಅಂತ ಕೆಲಸಗಳನ್ನ ನಾವು ಮಾಡ್ತೀವಿ. ಯಾಕಂದ್ರೆ ಈ ದೇಶದಲ್ಲಿ ರೈತನೇ ನಮ್ಮ ದೇಶದ ಬೆನ್ನೆಲುಬು. ಆದ ಕಾರಣ ನಾವು ರೈತರಿಗೆ ಅನುಕೂಲವಾಗುವಂತ ಹತ್ರದಲ್ಲಿರೋಂಥ ಕೆಲಸ ನಾವು ಮಾಡ್ತೀವಿ. ಸರ್ಕಾರ ಮತ್ತು ರೈತರ ಮಧ್ಯೆನೇ ನಾವಿದ್ದೀವಿ. ಒಂದು ಸೇತುವೆ ರೀತಿ ನಾವಿರೋದ್ರಿಂದ ಏನು ರೈತರ ಕೆಲಸಗಳನ್ನ ಮಾಡಕ್ಕೆ ಅನುಕೂಲವಾಗುವಂತ ಬೇಡಿಕೆಗಳನ್ನ ನಾವು ಕೇಳ್ತಾ ಇದೀವಿ. ಏನು ಗ್ರಾಮದಲ್ಲಿ ಈಗ ನಮಗೆ ಒಂದು ಕಚೇರಿನ ಸ್ಥಾಪಿಸ್ಕೊಟ್ರೆ ಪ್ರತಿದಿನ ರೈತರು ತಾಲೂಕು ಕಚೇರಿಗೆ ಆಗ್ಲಿ ಅಥವಾ ಹೋಬಳಿ ಕೇಂದ್ರಗಳಿಗಾಗ್ಲಿ ಹುಡುಕ ಬರೋ ಅಂತ ಅವಶ್ಯಕತೆ ಇಲ್ಲ. ಅಲ್ಲೇ ತಮ್ಮ ಗ್ರಾಮದಲ್ಲಿ ಅಲ್ಲೇ ಅವರ ಕೆಲಸ ಕಾರ್ಯಗಳು ಆಗೋದ್ರಿಂದ ತಾಲೂಕು ಕಚೇರಿಗೆ ಅಲ್ದಾಡೋ ಅಂತ ಕೆಲಸ ತಪ್ಪುತ್ತೆ ಅಂತ ನಾನು ತಿಳಿಸ್ತೀನಿ.
ಸರ್, ಈಗ ಭೂಮಿಗೆ ಸಾಕಷ್ಟು ಬೆಲೆ ಬಂದಿರೋದ್ರಿಂದ ಒಂದಷ್ಟು ಅಕ್ರಮಗಳು ನಡೆಯುವಂಥದ್ದು, ಒಂದಷ್ಟು ಮಾಫಿಯಾಗಳು ಎಚ್ಚೆತ್ಕೊಳ್ಳುವಂಥದ್ದೆಲ್ಲ ಆಗುತ್ತೆ. ಇದೆಲ್ಲವನ್ನು ಕೂಡ ನೋಡಿಕೊಂಡು ವಿಎಗಳು ಕೆಲಸ ಮಾಡಬೇಕಿಲ್ಲ. ಒಂದ್ ಸ್ವಲ್ಪ ತಪ್ಪು ಮಾಡಿದ್ರು ಕೂಡ ಕೋಟ್ಯಾಂತರ ರೂಪಾಯಿ ಅಕ್ರಮ ಆಗೋ ಸಾಧ್ಯತೆ ಇರುತ್ತೆ. ಇಷ್ಟೆಲ್ಲ ಒತ್ತಡದಲ್ಲಿ ಕೆಲಸ ಮಾಡ್ತಾ ಇರ್ತೀರಿ, ಹೆಂಗಿರುತ್ತೆ ಸರ್ ಪರಿಸ್ಥಿತಿ ಅಂತ?
ಸರ್, ತುಂಬಾ ಚಿಂತಾಜನಕವಾಗಿರ್ತದೆ ಪರಿಸ್ಥಿತಿ. ಯಾಕೆ ಅಂತಂದ್ರೆ ಈಗ ಪೌತಿ ಖಾತೆ ಆಂದೋಲನ ಅಂತೇಳಿ ಈಗ ನಮ್ಮಲ್ಲಿ ಹೊಸದಾಗಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಕರ್ನಾಟಕ ಸರ್ಕಾರ. ಆ ಮಾಡೋ ಸಂದರ್ಭದಲ್ಲಿ ಸಾಧಕ ಬಾಧಕಗಳ ಬಗ್ಗೆ ಕರೆದು ನಮ್ಮ ಗ್ರಾಮಾಡಳಿತಾಧಿಕಾರಿಗಳನ್ನ ಕೂರಿಸಿ ಒಂದ್ ಸ್ವಲ್ಪ ಚರ್ಚೆ ಮಾಡ್ಬೇಕಾಗತ್ತೆ.
ಲೇಡೀಸ್ ಯಾರಾದ್ರು ಮಾತಾಡ
ಚರ್ಚೆ ಮಾಡದೆ ಏಕಾಏಕಿ ಆ ಪೌತಿ ಖಾತೆ ಆಂದೋಲನ ನಮ್ಮಲ್ಲಿ ಜಾರಿ ಮಾಡ್ತಾ ಇರೋದ್ರಿಂದ ಏನಾಗುತ್ತೆ ಸಮಸ್ಯೆಗಳು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ಅನಂತರದಲ್ಲಿ ಮಾಡಿದ್ರೆ ಒಳ್ಳೇದಾಗ್ತಾ ಇತ್ತು. ಯಾಕಂದ್ರೆ ಮೊಬೈಲ್ ಅಪ್ಲಿಕೇಶನ್, ಈಗ ಒಬ್ಬ ರೈತ ಬಂದು ಅರ್ಜಿ ಕೊಡ್ತಾನೆ ಖಾತೆ ಮಾಡ್ಕೊಡಿ ಅಂತ, ಅವನು ಡೆತ್ ಸರ್ಟಿಫಿಕೇಟ್, ವಂಶವೃಕ್ಷ, ಇನ್ನು ಹಲವಾರು ದಾಖಲೆಗಳನ್ನ ಅವನು ಸಲ್ಲಿಸಿ ಅರ್ಜಿ ಕೊಡ್ತಾನೆ, ನಮ್ಗೆ ಖಾತೆ ಮಾಡ್ಕೊಡಿ, ಪೌತಿ ಖಾತೆ ಮಾಡ್ಕೊಡಿ ಅಂತ. ಆದ್ರೆ ಈಗ ಸರ್ಕಾರ ಹೇಳ್ತಾ ಇರೋ ಪ್ರಕಾರ ಅವ್ರು ಅರ್ಜಿನೇ ಕೊಡಲ್ಲ, ನೀವೇ ನಿಮ್ಮ ಇದರಲ್ಲಿ ಮೊಬೈಲ್ ಅಪ್ಲಿಕೇಶನ್ ಅಲ್ಲಿ ಅವರ ವಂಶವೃಕ್ಷನ ನೀವೇ ಕ್ರಿಯೇಟ್ ಮಾಡಿ, ಅವರ ಡೆತ್ ಸರ್ಟಿಫಿಕೇಟ್ ನ ನೀವೇ ಬರ್ಕೊಳ್ಳಿ, ಡೈರೆಕ್ಟ್ ಆಗಿ ಮೊಬೈಲ್ ಮೂಲಕ ಮೂವ್ ಮಾಡಿ ಅವರ ಖಾತೆ ಮಾಡ್ಕೊಡಿ ಅಂತ ಹೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದು ಅಸಾಧ್ಯ. ಯಾಕೆಂದ್ರೆ ಯಾರು ಎಲ್ಲಿ ಸತ್ತಿರ್ತಾರೆ ಅವರ ಮರಣ ದೃಢೀಕರಣ ಪತ್ರ ನಮ್ಗೆ ಅತ್ಯವಶ್ಯಕತೆ ಆಗಿರ್ತದೆ. ಜೊತೆಗೆ ಎಲ್ಲಿ ಮದುವೆಯಾಗಿ ಹೋಗಿರ್ತಾರೆ ಹೆಣ್ಮಕ್ಳುಗಳು, ಅವ್ರನ್ನ ಬಿಟ್ಟು ಮಾಡೋ ಅಂತ ಇದೆಲ್ಲ ನಡೀತಾ ಇರ್ತದೆ. ಹಾಗೆ ಸಿವಿಲ್ ವ್ಯಾಜ್ಯಗಳನ್ನ ನಡೀತಾ ಇರೋಂಥ ಪ್ರಕರಣಗಳು ಸಹ ಇವೆ ನಮ್ಮಲ್ಲಿ. ಹಾಗಾಗಿ ಒಬ್ರು ರೈತರು ಅವರೇ ಆನ್ಲೈನ್ ಮೂಲಕ ಅರ್ಜಿ ಕೊಟ್ರೆ ನಾವು ಅದನ್ನ ಪರಿಶೀಲನೆ ಮಾಡಿ ನಾವು ಪೌತಿ ಖಾತೆ ಆಂದೋಲನ ಯಶಸ್ವಿ ಮಾಡ್ಕೊಡ್ತೀವಿ. ಅದು ಬಿಟ್ಟು ಮೊಬೈಲ್ ವೆಬ್ ಅಪ್ಲಿಕೇಶನ್ ಮೂಲಕ ಮಾಡೋದು ಖಂಡಿತವಾಗ್ಲೂ ನಮ್ಮ ಕರ್ನಾಟಕ ರಾಜ್ಯ ಗ್ರಾಮಾಡಳಿತಾಧಿಕಾರಿಗಳ ಸಂಘ ತುಂಬಾ ಇದನ್ನ ವಿರೋಧಿಸುತ್ತೆ ಮತ್ತೆ ಖಂಡಿಸುತ್ತೆ.
ಅಲ್ಲ, ಈಗ ರೈತರಿಗೆ ಆನ್ಲೈನ್ ಅಲ್ಲೆಲ್ಲ ಅರ್ಜಿ ಹಾಕ್ಲಿಕ್ಕೆ ಬರ್ಬೇಕಲ್ಲ ಅಂತ, ಅಂದ್ರೆ ಡಿಜಿಟಲೈಸ್ ಮಾಡ್ಲಿಕ್ಕೆ ಹೊರಡ್ತಾ ಇದ್ದಾರೆ, ಯಾಕೆ ವಿರೋಧ ವ್ಯಕ್ತಪಡಿಸ್ತಾ ಇರೋದು ಅಂತ?
ಅಲ್ಲ, ನಾವು ಖಂಡಿತವಾಗ್ಲೂ ಅದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇಲ್ಲ. ಇವ್ರು ಹೇಳ್ತಾ ಇರೋದು ಆನ್ಲೈನ್ ಅಲ್ಲಿ ಮಾಡಿ ಅಂತ. ಬೇಡ, ಒಂದು ಗ್ರಾಮಕ್ಕೆ ನಾವು ಭೇಟಿ ಕೊಟ್ಟು ಪೌತಿ ಖಾತೆ ಆಂದೋಲನ ಅಂತೇಳಿ ಮ್ಯಾನ್ಯುವಲ್ ಆಗಿ ಅಪ್ಲಿಕೇಶನ್ ತಗೊಂಡು ನಾವೇ ಆನ್ಲೈನ್ ಅಲ್ಲಿ ಮಾಡೋಕ್ಕೂ ರೆಡಿ ಇದೀವಿ. ದಾಖಲೆಗಳು ಕೊಡಬೇಕು ಅವರ ಮರಣ ದುಡಿಕೆ. ಈಗ ಒಂದು ಗ್ರಾಮದಲ್ಲಿ ಜಮೀನ್, ನಮ್ಮ ಗ್ರಾಮದಲ್ಲಿ ಜಮೀನ್ ಇರುತ್ತೆ, ಅದೇ ವ್ಯಕ್ತಿ ಅದೇ ಗ್ರಾಮದಲ್ಲಿ ವಾಸ ಇರಬೇಕು ಅನ್ನೋದೇನು ಇಲ್ಲ. ಪಕ್ಕದ ಊರಿನವ್ರಿಗೆ ನಮ್ಮ ಗ್ರಾಮದಲ್ಲಿ ಜಮೀನ್ ಇರುತ್ತೆ, ಪಕ್ಕದ ತಾಲೂಕ್ನವ್ರಿಗೆ ನಮ್ಮ ಗ್ರಾಮದಲ್ಲಿ ಜಮೀನ್ ಇರುತ್ತೆ. ಹಾಗಾಗಿ ಆ ಗ್ರಾಮದ ಮಾಹಿತಿ ಎಷ್ಟು ಜನ ಇದ್ದಾರೆ, ಅವ್ರ ಅಣ್ಣ ತಮ್ಮದಿರು, ಯಾರು ಗಂಡ ತೀರೋದ್ರೆ ಹೆಂಡತಿ ಇದಾರ, ಒಬ್ರು ಹೆಂಡ್ತೀರಾ, ಇಬ್ರು ಹೆಂಡ್ತೀರಾ, ಅವ್ರಿಗೆ ಮಕ್ಳು ಎಷ್ಟು ಜನ, ಇಂಥದ್ದೆಲ್ಲ ಪರಿಶೀಲನೆ ಬೇಕಾಗಿರುತ್ತೆ ನಮ್ಗೆ. ಹಾಗಾಗಿ ನಾವು ಏನ್ ಮಾಡ್ತೀವಿ, ನೀವು ದಾಖಲಾತಿಗಳನ್ನ ಅವರೇ ಸಲ್ಲಿಸದಲ್ಲಿ ನಾವು ಖಾತೆ ಮಾಡ್ಕೊಡ್ತೀವಿ. ಅದ್ರಲ್ಲಿ ನಮ್ಮ ಯಾವುದೇ ತರ ಅಭ್ಯಂತರ ಇಲ್ಲ. ದಾಖಲೆಗಳನ್ನ ನಮ್ಗೆ ಹಾಜರ್ಪಡಿಸಿದ್ರೆ ನಾವು ಖಾತೆ ಮಾಡ್ಕೊಡ್ತೀವಿ.
ಮೇಡಮ್, ಈಗ ಕಾರ್ಯಕ್ಷೇತ್ರದಲ್ಲಿ ಮಹಿಳಾ ವಿಎಗಳಿಗೆ ಏನೆಲ್ಲ ಸಮಸ್ಯೆಗಳು ಉಂಟಾಗ್ತಾ ಇದೆ ಮೇಡಮ್?
ಮೇಯ್ನಾಗಿ ನಮ್ಗೆ ಆಫೀಸ್ಗಳಿಲ್ಲ ಸರ್. ಹಾಗಾಗಿ ನಾವು ಈಗ ಎಲ್ಲಾದರೂ ಒಂದು ಕಡೆ ಈ ಥರ ಮರದಲ್ಲಿ ಕುತ್ಕೋಬೇಕು ಅಥವಾ ಯಾರ್ದಾರು ಮನೆ ಜಗ್ಲಿಗಳು ಹೋಗ್ಬೇಕು, ಇಲ್ಲಾಂದ್ರೆ ಹಿಂಗೆ ಎಲ್ಲಾದ್ರೂ ನಮ್ಗೆ ಎಲ್ಲ ಅನುಕೂಲ ಆಗುತ್ತೆ. ಮೇಯ್ನಾಗಿ ಅದೊಂದು ಆಫೀಸ್ಗಳಿಲ್ಲ ಅಂತ ನಾವು ವಾಶ್ರೂಮ್ಸು ಇಲ್ಲ. ನಾವೀಗ ಪಂಚಾಯತಿ ಅಥವಾ ಯಾರ್ದಾರು ತುಂಬ ಎಮರ್ಜೆನ್ಸಿ ಇದ್ರೆ ಯಾರ್ದಾರು ಮನೆ ಕೇಳ್ಕೊಂಡು ಹೋಗ್ಲೇಬೇಕು. ಅದು ಆ ಥರ ಎಲ್ಲ ಪ್ರಾಬ್ಲಮ್ ಆಗ್ತಿದೆ ಸರ್ ನಮ್ಮ ಮೇಯ್ನಾಗಿ ಆಫೀಸ್ಗಳಿಲ್ಲ ಅಂದ್ರಿಂದ.
ಅದೆಲ್ಲ ನಿಮ್ಮ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತಂದ್ರು ಯಾವುದೇ ರೀತಿ ಕ್ರಮ ಕೈಗೊಳ್ತಾ ಇಲ್ಲ ಇದುವರೆಗೂ.
ಸರ್, ಅದು ಎಲ್ರಿಗೂ ಗೊತ್ತು ಸರ್, ಎಲ್ರಿಗೂ ಎಲ್ಲೂ ಫೆಸಿಲಿಟಿ ಇಲ್ಲ ಅಂತ ಎಲ್ರಿಗೂ ಗೊತ್ತು. ಇರೋದ್ರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದೀವಿ ಅಷ್ಟೇ. ಅದಕ್ಕೋಸ್ಕರ ಇವಾಗ ಕೇಳ್ತಿರೋದು ಸರ್.
ಅಲ್ಲ ಮೇಡಮ್, ಅದೊಂದು ಬೇಸಿಕ್ ಫೆಸಿಲಿಟೀಸ್, ಅದಕ್ಕೋಸ್ಕರನೇ ನೀವು ಅಧಿಕಾರಿಗಳೇ ಹೋರಾಟ ಮಾಡಬೇಕು ಅಂತ ಪರಿಸ್ಥಿತಿ ಬಂದಿದೆ ಅಂತಂದ್ರೆ ಹೆಂಗೆ ಕತೆ ಅಂತ ಸಾಮಾನ್ಯ ಜನರದ್ದು?
ಅದೇ ಸರ್, ಮೊದಲೆಲ್ಲ ಏನಪ್ಪಾ ಅಂತಂದ್ರೆ ಲೇಡೀಸ್ ಯಾರು ಫೀಲ್ಡಿಗೆ ಹೋಗ್ತಿರ್ಲಿಲ್ಲ, ಹಾಗಾಗಿ ಗೊತ್ತಾಗ್ತಿರ್ಲಿಲ್ಲ. ಇವಾಗ ರೀಸೆಂಟಾಗಿ ಒಂದು 4-5 ವರ್ಷದಿಂದ ಈಚೆಗೆ ಈಗ ನಾವುಗಳೇ ಹೋಗ್ತಿರೋದು ಫೀಲ್ಡಾಗ, ಹಾಗಾಗಿ ನಮಗೆ ಗೊತ್ತಾಗ್ತಿರೋದು ಸರ್ ಈಗ ಏನು ಪ್ರಾಬ್ಲಮ್ ಅಂತ.
ಅದ್ರ ಹೊರತಾಗಿ ಮೇಡಮ್ ಬೇರೆ ಎಲ್ಲ ಏನ್ ಡಿಮ್ಯಾಂಡ್ಸ್ಗಳಿದೆ ನಿಮ್ದು?
ಬೇರೆ ಡಿಮ್ಯಾಂಡ್ಸ್ ಬಂದು ಇವಾಗ ಪ್ರಮೋಷನ್ಸ್ ಹೋಲ್ಡ್ ಆಗಿದೆ. ನೆಕ್ಸ್ಟ್ ಏನಪ್ಪಾ ಅಂತ ಹೇಳಿದ್ರೆ ನಾವು ಪೌಷ್ಟಿಕತೆ ಆಂದೋಲನ ಈಗ ಮಾಡೋಕ್ಕಾಗಲ್ಲ ಅಂತ ಅದೊಂದು ಕೊಟ್ಟಿದ್ದಾರೆ. ಮತ್ತೆ ಹೇಳ್ಬಿಟ್ಟು ಈಗ ಬೇರೆ ಡಿಸ್ಟಿಕ್ ಟು ಡಿಸ್ಟಿಕ್ ಈಗ ಟ್ರಾನ್ಸ್ಫರ್, ಈಗ ಓಕೆ ಪತಿ ಪತ್ನಿ ಪ್ರಕರಣದಲ್ಲಿ ಗೌರ್ಮೆಂಟ್ ಜಾಬ್ ಇರೋರು ಗೌರ್ಮೆಂಟ್ ಜಾಬ್ ಇರೋರು ಮದುವೆ ಆದ್ರೆ ಮಾತ್ರ ಕೊಡ್ತಾರೆ. ಈಗ ಪ್ರೈವೇಟ್ ಆದವರು ಈಗ ಅವರೊಂದು ಡಿಸ್ಟಿಕ್ ಇವರೊಂದು ಡಿಸ್ಟಿಕ್ ಇರ್ತಾರೆ, ಈಗ ಅದೊಂದು ಸ್ಟಾಪ್ ಮಾಡಿದ್ದಾರೆ. ಹಿಂಗೇನೆ ಸರ್ ತುಂಬಾ ಬೇಡಿಕೆಗಳಿದೆ. ಮತ್ತೆ ಚಿಕ್ಕಮಗಳೂರು ಒಂದು ಘಟನೆ ಆಯ್ತಲ್ಲ, ಅದೊಂದು ಸಸ್ಪೆನ್ಷನ್ದು.
ಇದಿಷ್ಟು ಗ್ರಾಮ ಆಡಳಿತಾಧಿಕಾರಿಗಳ ಮಾತಾಗಿತ್ತು. ಅಂದ್ರೆ ನಾವು ಮೊದಲನೇ ಹಂತದಲ್ಲಿ ಪ್ರತಿಭಟನೆ ಮಾಡಿ ಸಾಕಷ್ಟು ನಮ್ಮ ಬೇಡಿಕೆಗಳನ್ನು ಸರ್ಕಾರಕ್ಕೆ ಸಲ್ಲಿಸಿದ್ವು, ಯಾವು ಕೂಡ ಈಡೇರುವಂತಹ ಕೆಲಸಗಳಾಗಿಲ್ಲ. ಹಾಗಾಗಿ ಎರಡನೇ ಹಂತದಲ್ಲಿ ಪ್ರತಿಭಟನೆಯನ್ನು ಆರಂಭಿಸಿದ್ವಿ. ಇದು ಇವತ್ತು 8ನೇ ದಿನಕ್ಕೆ ತಲುಪಿದ್ರು ಕೂಡ ನಮ್ಮನ್ನ ಕರೆದು ಸೌಜನ್ಯಕ್ಕಾದರೂ ಮಾತಾಡಿಸುವಂತಹ ಪ್ರಯತ್ನಗಳಾಗಿಲ್ಲ. ನಮ್ಮ ಹೋರಾಟ, ನಮ್ಮ ಬೇಡಿಕೆಗಳು ಈಡೇರುವವರೆಗೂ ಕೂಡ ಮುಂದುವರಿಯುತ್ತೆ ಅನ್ನುವಂತಹ ಮಾತನ್ನು ಹೇಳಿದ್ರು. ಕ್ಯಾಮ್ರಾ ಪರ್ಸನ್ ರವಿ ಜೊತೆ Kendaganna G B Sargur, Indian TV, Mysuru.